Hi friends, welcome back. Breaking news, breaking news. ರಾಜ್ಯದಲ್ಲಿ ಗಗನಕ್ಕೇರುವ LPG Cylinder ಬೆಲೆಯಿಂದ ಎಲ್ಲರೂ ಕೂಡ ತತ್ತರಿಸಿ ಹೋಗಿದ್ದಾರೆ. ಆದರೆ ಇದೀಗ ಸ್ವಲ್ಪ ನಿಟ್ಟುಸಿರು ಬಿಡುವಂತಹ ಪರಿಸ್ಥಿತಿ ಬಂದಿದ್ದು, LPG Cylinder ಬೆಲೆಯಲ್ಲಿ ಭಾರಿ ಇಳಿಕೆಯಾಗಿದೆ. ಐದುನೂರು ರೂಪಾಯಿಗೆ LPG Cylinder ಕೊಡುತ್ತಾರೆ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಏನಿದು ಸಿಹಿ ಸುದ್ದಿ, ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು. ಹಾಗಾದ್ರೆ ಏನಿದು ಗುಡ್ ನ್ಯೂಸ್? ಕೇವಲ ಐದುನೂರು ರೂಪಾಯಿಗೆ ಸಿಲಿಂಡರ್ ಕೊಡುತ್ತಾರಾ? ಏನಿದು ಸುದ್ದಿ, ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಸಿಲಿಂಡರ್ ಬೆಲೆಯಲ್ಲಿ ಕಡಿಮೆ ಆಗಬೇಕು ಅಂತ ನೀವು ಕೂಡ ಅನ್ನುವುದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಅಡುಗೆ ಅನಿಲವನ್ನ ಅಂದರೆ LPG Cylinder ಅನ್ನ ಬಳಕೆ ಮಾಡುತ್ತಲೇ ಇದ್ದಾರೆ. ಹೌದು, ಎಲ್ಲಿ ನೋಡಿದರೂ LPG Cylinder ಬೆಲೆ ಏರಿಕೆಯಾಗಿದೆ ಅಂತ ಎಲ್ಲರೂ ಕೂಡ ಹೇಳುತ್ತಿದ್ದಾರೆ. ಅದೇ ರೀತಿ ಗ್ರಾಹಕರಿಗೆ ನಿಟ್ಟುಸಿರು ಬಿಡುವಂತೆ ಇದೀಗ ಒಂದು ಹೊಸ ಅಪ್ಡೇಟ್ ಬಂದಿದ್ದು ಏನಪ್ಪಾ ಅಂದ್ರೆ, LPG Cylinder ಬಳಕೆ ಮಾಡುವವರಿಗೆ ಕೇವಲ ಐದುನೂರು ರೂಪಾಯಿಗೆ ಸಿಲಿಂಡರ್ ಕೊಡುತ್ತಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಯಾರಿಗೆ ಕೊಡುತ್ತಾರೆ, ಯಾಕೆ ಕೊಡುತ್ತಾರೆ, ಯಾವ ರೀತಿ ಕೊಡುತ್ತಾರೆ, ಯಾವಾಗ ಕೊಡುತ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಸಬ್ಸಿಡಿ ಯಾರಿಗೆ ಬರುತ್ತೆ ಅಂತ ಕೂಡ ನೋಡೋಣ. ಫ್ರೆಂಡ್ಸ್, LPG Cylinder ಬೆಲೆಯಲ್ಲಿ ಇಳಿಕೆಯಾಗಿದ್ದು ನಿಜ. ಮುಂದಿನ ತಿಂಗಳಿನಿಂದ LPG Cylinder ಬೆಲೆಯಲ್ಲಿ ಐದುನೂರು ರೂಪಾಯಿ ಆಗುತ್ತೆ ಅಂತ ಹೇಳಿದ್ದಾರೆ. ಆದರೆ ಇದು ಯಾರಿಗೆ ಅಂದರೆ, ಉಜ್ವಲ ಯೋಜನೆಯಡಿ ಯಾರು LPG Cylinder ಅನ್ನ ಖರೀದಿ ಮಾಡಿದ್ದಾರೆ ಅಂತವರಿಗೆ ಉಜ್ವಲ ಯೋಜನೆಯಡಿಯಲ್ಲಿ ಕೇವಲ ಐದುನೂರು ರೂಪಾಯಿಗೆ ಸಿಲಿಂಡರ್ ಅನ್ನ ಕೊಡುತ್ತಿದ್ದಾರೆ. ಅದೇ ರೀತಿ ಸಬ್ಸಿಡಿಯನ್ನ ಕೊಡುತ್ತಿದ್ದಾರೆ. ಯಾರು ಇ ಕೆ ವೈ ಸಿ ಹಾಗೇನೆ ಆಧಾರ್ ಲಿಂಕ್ ಅನ್ನ ಅಪ್ಡೇಟ್ ಮಾಡುತ್ತಾರೆ ಅಂತವರಿಗೆ, ಅದೇ ರೀತಿ ಇ ಕೆ ವೈ ಸಿ ಮಾಡಿದವರಿಗೆ ಮಾತ್ರ ಐದುನೂರು ರೂಪಾಯಿ ಸಿಲಿಂಡರ್ ಕೊಡುತ್ತಾರೆ. ಹಾಗೇನೆ ಕೆ ವೈ ಸಿ ಮಾಡಿದವರಿಗೆ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡಿದವರಿಗೆ ಐದುನೂರು ರೂಪಾಯಿಗೆ ಸಿಲಿಂಡರ್ ಅನ್ನು ಕೊಡುತ್ತಿದ್ದಾರೆ. ಹಾಗೆಯೇ ಇವರಿಗೆ ಸಬ್ಸಿಡಿ ಬರುತ್ತೆ ಅಂತ ಹೇಳಲಾಗ್ತಿದೆ. ಇದೀಗ ಒಂಬೈನೂರ ಐದು ರೂಪಾಯಿ ಇದ್ದ ಸಿಲಿಂಡರ್ ಬೆಲೆಯಲ್ಲಿ ಇವರಿಗೆ ಐದುನೂರು ರೂಪಾಯಿಗೆ ಕೊಟ್ಟು ನಾಲ್ಕು ನೂರು ರೂಪಾಯಿಯನ್ನ ಸಬ್ಸಿಡಿ ರೀತಿಯಾಗಿ ಹಾಕುತ್ತಿದ್ದಾರೆ. ಯಾರಿಗೆ ಅಂದರೆ ಉಜ್ವಲ ಯೋಜನೆಯಡಿಯಲ್ಲಿ ಯಾರು ಸಿಲಿಂಡರ್ ಅನ್ನ ಬಳಕೆ ಮಾಡುತ್ತಿದ್ದಾರೆ ಅಂತವರಿಗೆ ಮಾತ್ರ. ಇನ್ನು ಬೇರೆ ರೀತಿ ಎಲ್ಲರೂ ಕೂಡ ಕೊಂಡುಕೊಂಡು ಮಾಡುತ್ತಿರುವವರಿಗೆ ಅಂತವರಿಗೆ ಈ ಸಬ್ಸಿಡಿ ಇಲ್ಲ ಅಂತ ಕೂಡ ಕನ್ಫರ್ಮ್ ಆಗಿ ಹೇಳಲಾಗ್ತಿದೆ. ಈ ಬಗ್ಗೆ ನೀವೇನಂತೀರಾ? ಎಲ್ಲರಿಗೂ ಕೂಡ ಸಿಲಿಂಡರ್ ಬೆಲೆಯಲ್ಲಿ ಇಳಿಕೆ ಮಾಡಬೇಕಾ? ಇಳಿಕೆ ಮಾಡಬೇಕಾದ್ರೆ ಎಷ್ಟು ಮಾಡಬೇಕು ಅಂತ ದಯವಿಟ್ಟು ಕಮೆಂಟ್ ಮಾಡಿ.